Hello everyone, welcome to Divya vlogs. ಜೀವನದಲ್ಲಿ ಕೆಲವೊಂದು ಘಟನೆಗಳು ನಡೀತಾನೆ ಇರುತ್ತೆ. ಕೆಲವೊಂದು ಸಿಹಿ ಘಟನೆಗಳಿರ್ಬೋದು, ಕೆಲವೊಂದು ಕಹಿ ಘಟನೆಗಳಿರ್ಬೋದು. ಸಿಹಿ ಘಟನೆಗಳಾದಾಗ ಆಬ್ವಿಯಸ್ಲಿ ಎಲ್ರಿಗೂ ತುಂಬಾ ಖುಷಿ ಆಗತ್ತೆ, ಎಲ್ಲ ಕಡೆ ಹಂಚ್ಕೊಳ್ತೀವಿ, ಪಾರ್ಟಿ ಮಾಡ್ತೀವಿ. ಅದೇ ಕಹಿ ಘಟನೆ ಆದಾಗ ಸುಮ್ಮನೆ ಒಂದು ಗೂಡಲ್ಲಿ ಹೊಕ್ಕೊಂಡ್ಬಿಡ್ಬೇಕು ಅಂತ ಅನ್ಸುತ್ತೆ. ಯಾರ ಜೊತೆಗೂ ಮಾತು ಬೇಡ, ಯಾರ ಜೊತೆಗೂ ಕತೆ ಬೇಡ, ನಮ್ಮ ಪಾಡಿಗೆ ನಾವು ಒಂದು ಕಡೆ ಎಲ್ಲಾದರೂ ಕೂತ್ಕೊಂಡ್ಬೇಡ ಅಂತ ಅನಿಸ್ತಾ ಇರತ್ತಲ್ವ. ಸೊ ಈ ಕಹಿ ಘಟನೆಗಳು ಎಲ್ಲರಿಗೂ ಎಲ್ಲರ ಲೈಫಲ್ಲೂ ಒಂದಲ್ಲ ಒಂದು ಫೇಸಲ್ಲಿ ಆಗೇ ಆಗಿರತ್ತೆ. ಆದರೆ ಆ ಘಟನೆಯನ್ನೇ ನೆನೆಸ್ಕೊಂಡು ನೆನೆಸ್ಕೊಂಡು ಮತ್ತೆ ಬೇಜಾರು ಮಾಡ್ಕೊಳ್ಳೋದ್ರಕ್ಕಿಂತ ಆ ಘಟನೆಯಿಂದ ನಾವು ಏನೋ ಒಂದು ಕಲ್ತ್ಕೊಂಡು ಆ ಒಂದು ಮಿಸ್ಟೇಕ್ಸ್ ಆಗಿರಲಿ ಅಥವಾ ಆ ಒಂದು ಕೆಲಸಗಳನ್ನು ಮತ್ತೆ ರಿಪೀಟ್ ಮಾಡಬಾರ್ದು ಅಂತ ನಮಗೆ ನಾವೇ ತಿಳಿ ಹೇಳ್ಕೊಂಡು ಮುನ್ನಡೆಯೋದ್ರಲ್ಲಿ ಜಾಣತನ ಇದೆ ಅಲ್ವಾ. ಸುಮ್ಮನೆ ಮೂಲೆಯಲ್ಲಿ ಎಷ್ಟು ದಿನ ಅಂತ ಕೂರಕ್ಕಾಗತ್ತೆ. ಸೊ ಯಾವಾಗಲೂ ಅಷ್ಟೇ, ಯಾವುದಾದ್ರೂ ಒಂದು ಕೆಟ್ಟ ಘಟನೆ ಆಯಿತು ಅಂತ ಹೇಳಿ ಅದ್ರ ಬಗ್ಗೆನೇ ಮರಗೋದಕ್ಕಿಂತ ಅದರಿಂದ ನಾವು ಏನು ಕಲ್ತ್ವಿ ಅನ್ನೋದನ್ನು ನಮ್ಮ ಲೈಫಲ್ಲಿ ಅಳವಡಿಸ್ಕೊಂಡ್ರೆ ನಮ್ಮ ಲೈಫು ಇನ್ನೂ ತುಂಬಾ ಚೆನ್ನಾಗಿ ಕ್ಲಿಯರಾಗಿ ನಡೀತಾ ಹೋಗುತ್ತೆ ಅಂತ ನನಗನ್ಸುತ್ತೆ. ನಿಮ್ಗೇನು ಅನಿಸುತ್ತೆ ಅಂತ ನೀವು ಕೂಡ ಕಾಮೆಂಟ್ ಮಾಡಿ ತಿಳಿಸಿ. ಇವತ್ತು ಮಳೆ ಬರ್ತಾ ಇದೆ. ಸೊ ನನಗೇನಾದರೂ ಖಾರ ಖಾರವಾಗಿ ಚೆನ್ನಾಗಿರೋದು ಚಪಾತಿ ಜೊತೆ ಒಂದು ಒಳ್ಳೆ ಗ್ರೇವಿ ತಿನ್ನೋಣ ಅಂತ ಅನ್ನಿಸ್ತು. ಹಾಗಾಗಿ ನಾನಿಲ್ಲಿ ಕ್ಯಾಪ್ಸಿಕಮನ್ನು ಎಣ್ಣೆಯಲ್ಲಿ ಫ್ರೈ ಮಾಡೋಕ್ಕೆ ಇಟ್ಕೊಂಡಿದ್ದೀನಿ. ಜೊತೆಗೆ ಅಲ್ಲಿ ಟೊಮೆಟೊ, ಈರುಳ್ಳಿ, ಬೆಳ್ಳುಳ್ಳಿ ಹಾಗೆ ಒಂದಷ್ಟು ಶುಂಠಿಯನ್ನು ಕೂಡ ಪಕ್ಕಕ್ಕೆ ಬೇಯೋಕೆ ಇಟ್ಕೊಂಡಿದ್ದೀನಿ. ಹಾಗೆ ಇದರ ಜೊತೆ ಪ ಫಸ್ಟಿಗೆ ನಾನು ಅಂದ್ಕೊಂಡೆ ಪೂರಿ ಮಾಡ್ಕೊಳ್ಳೋಣ ಅಂತೇಳಿ. ಆಮೇಲೆ ಪೂರಿ ತುಂಬ ಆಯಿಲಿ ಅಲ್ವಾ, ಸೊ ಬೇಡ, ಜಸ್ಟ್ ಚಪಾತಿ ಮಾಡಿದ್ರೆ ಆಯಿತು ಅಂಥೇಳಿ ಚಪಾತಿಗೆ ಈಗಲೇ ನಾನು ಹಿಟ್ಟನ್ನು ಕಲಸಿ ಇಡ್ತಾ ಇದ್ದೀನಿ. ನಾನು ಚಪಾತಿ ಹಿಟ್ಟಿಗೆ ಜಸ್ಟ್ ಗೋಧಿ ಹಿಟ್ಟು, ಒಂಚೂರು ಎಣ್ಣೆ, ಹಾಗೆ ಒಂದು ಸ್ವಲ್ಪ ಉಪ್ಪು, ಇದಿಷ್ಟನ್ನೇ ಹಾಕಿ ಕಲಸೋದು. ಇದಿಷ್ಟನ್ನು ಹಾಕಿ ಕಲಸೋ ಅಷ್ಟರಲ್ಲಿ ಇಲ್ಲಿ ಜೊತೆ ಜೊತೆಗೆ ಇಲ್ಲಿ ಗ್ಯಾಸ್ ಮೇಲೆ ಇಟ್ಟಿರೋದನ್ನು ಆಗಾಗ ಕಣ್ಣಲ್ಲಿ ನೋಡ್ತಾ ಇರಬೇಕಾಗತ್ತೆ. ಇಲ್ಲದೇ ಇದ್ರೆ ಮತ್ತೆ ಅದು ತಳ ಸೀದ್ ಹೋಗೋದು ಅದೆಲ್ಲ ಆಗ್ತಾನೆ ಇರುತ್ತೆ ಅಲ್ವಾ. ಸೊ ನಾವು ಒಂದ್ ಕಡೆ ಕೆಲಸ ಮಾಡ್ತಿದೀವಿ ಅಂದ್ರೆ ಒಂದೇ ಕಡೆ ನಾವು ಧ್ಯಾನ ಲಕ್ಷ್ಯ ಇಟ್ಕೊಂಡು ಮಾಡೋಕ್ಕಾಗೋದೇ ಇಲ್ಲ. ಅಡುಗೆ ಮನೆ ಅಂದಮೇಲೆ ಎಲ್ಲ ಕಡೆನೂ ನೋಡ್ತಾ ಇರಬೇಕು. ನನ್ನ ಪುಣ್ಯಕ್ಕೆ ಇವತ್ತು ಮಗಳು ಸ್ಕೂಲಿಗೆ ಹೋಗಿದ್ದಾಳೆ. ಸೊ ಅವಳು ಸ್ಕೂಲ್ಗೆ ಹೋಗಿರೋ ಟೈಮಲ್ಲಿ ನಾನು ಅಡುಗೆ ಮಾಡ್ತಿರೋದ್ರಿಂದ ಆ ಕಡೆ ಒಂದು ಲಕ್ಷ್ಯ ಇಡೋದು ಕಡಿಮೆ ಆಗಿದೆ. ಇಲ್ಲದೇ ಇದ್ರೆ ಅಲ್ಲೂ ಕೂಡ ಅವಳನ್ನು ಗಮನಿಸ್ತಾ ಇರಬೇಕು, ಏನು ಮಾಡ್ತಿದ್ದಾಳೆ ಏನು ಅಂತ ಹೇಳಿ.
ಈಗ ನನಗೆ ಇಲ್ಲಿ ಕ್ಯಾಪ್ಸಿಕಮ್ ಚೆನ್ನಾಗಿ ಫ್ರೈ ಮಾಡಿದಾಯಿತು, ಸಾಕು ಅಂತ ಅನಿಸ್ತು. ಚಪಾತಿ ಹಿಟ್ಟು ಕೂಡ ಕಲಸಿದ್ದಾಯಿತು, ಹಾಗೆ ಮುಚ್ಚಿ ಇಟ್ಕೊಳ್ತಾ ಇದ್ದೀನಿ. ಚಪಾತಿ ಹಿಟ್ಟು ಕಲಸಿದಾದ ನಂತರ ಅದ್ರ ಮೇಲೆ ಒಂದು ಸ್ಪೂನ್ ಆಗುವಷ್ಟು ಎಣ್ಣೆಯನ್ನು ಹಚ್ಚಿ ಅದನ್ನು ಮುಚ್ಚಿ ಇಡೋದ್ರಿಂದ ಚಪಾತಿ ನಾವು ಲಟ್ಸ್ಬೇಕಾದ್ರೆ ತುಂಬಾ ಸಾಫ್ಟಾಗಿ ಬರುತ್ತೆ. ಸೊ ಇದೊಂದು ಟಿಪ್ ಅಂತ ಅನ್ಕೊಳ್ಬೋದು, ಗೊತ್ತಿರೋರಿಗೆ ಓಕೆ, ಗೊತ್ತಿಲ್ಲದೆ ಇದ್ರೆ ಯೂಸ್ ಆಗುತ್ತೆ. ಹಾಗೆ ನಾನಿಲ್ಲಿ ಟೊಮೆಟೊ ಮತ್ತು ಈರುಳ್ಳಿ ಬೆಳ್ಳುಳ್ಳಿಯನ್ನು ಬೇಯಿಸ್ಕೊಂಡಿದ್ನಲ್ಲ, ಅದನ್ನು ಇವಾಗ ಒಂದು ಸ್ವಲ್ಪನೇ ಸ್ವಲ್ಪ ಗೋಡಂಬಿಯನ್ನು ಸೇರಿಸ್ಬಿಟ್ಟು ಒಂದು ಪೇಸ್ಟ್ ಆಗಿ ಮಾಡಿಟ್ಕೊಂಡೆ.
ಚಕ್ಕೆ, ಲವಂಗ,
ಹಾಗೆ ಇದು ಕ್ಯಾಪ್ಸಿಕಮ್ ಫ್ರೈ ಮಾಡಿದಂಥದ್ದೇ ಬಾಣಲೆಗೆ.
ಏಲಕ್ಕಿ.
ಮತ್ತು ಈಗ ನಾನು ಅದೇ ಎಣ್ಣೆಗೆ ಸ್ವಲ್ಪ ಜೀರಿಗೆ ಹಾಗೆ ಒಂದಷ್ಟು ಮಸಾಲೆ ಐಟಮ್ಸ್ಗಳು, ನಿಮ್ಮ ನಿಮ್ಮ ಮನೇಲಿ ಯಾವ್ದ್ಯಾವ್ದು ಇದೆಯೋ ಅದೆಲ್ಲವನ್ನು ಹಾಕ್ಬೋದು, ಏನು ತೊಂದರೆ ಇಲ್ಲ. ಹಾಗೆ ಎರಡು ಒಣಮೆಣಸಿನ್ಕಾಯಿ ಹಾಕಿದ್ದೀನಿ. ಹಾಗೆ ಗರಂ ಮಸಾಲೆ ಪುಡಿಯನ್ನು ಕೂಡ ಹಾಕೋದ್ರಿಂದ ಕೆಲವೊಂದು ಮಸಾಲೆ ಪದಾರ್ಥಗಳು ಸ್ಕಿಪ್ ಆದರೂ ಏನು ತೊಂದರೆ ಇಲ್ಲ. ಗರಂ ಮಸಾಲೆ ಪೌಡ್ರ್ ಮಾತ್ರ ಸ್ಕಿಪ್ ಮಾಡಬಾರ್ದು. ಇದಾದಮೇಲೆ ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಖಾರ ಪುಡಿಯನ್ನು ಹಾಕ್ಕೊಳ್ಬೋದು. ಹಾಗೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಅರಿಶಿಣದ ಪುಡಿ, ಇದಿಷ್ಟನ್ನು ಹಾಕಿ ಲೈಟಾಗಿ ಒಮ್ಮೆ ಫ್ರೈ ಮಾಡ್ಕೊಳ್ಳಿ. ಹಾಗೆ ಗ್ಯಾಸನ್ನು ತುಂಬಾ ಸಣ್ಣಗಿಡಬೇಕು ಈ ಹಂತದಲ್ಲಿ. ಇದಾದಮೇಲೆ ಪ್ಯೂರಿಯನ್ನು ಕೂಡ ನಾನು ರೆಡಿ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನು ಹಾಕಿದೆ. ಹಾಗೆ ಆ ಒಂದು ತರಕಾರಿ ಬೇಯೋದಕ್ಕೆ ಬೇಕಾಗಿರುವಂಥ ನೀರೇನಿತ್ತು ಅದನ್ನು ನಾನು ಚೆಲ್ಲಿರಲಿಲ್ಲ, ಸೊ ಅದನ್ನೇ ಇದಕ್ಕೂ ಇದೇ ಗ್ರೇವಿಗೆ ಹಾಕ್ಬಿಟ್ಟೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಎರಡು ಸ್ಪೂನ್ ಆಗುವಷ್ಟು ಸಕ್ಕರೆಯನ್ನು ಕೂಡ ಸೇರಿಸ್ಕೊಂಡೆ. ಇವೆಲ್ಲವನ್ನ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇದನ್ನು ಮುಚ್ಚಿ ಒಂದು ಹತ್ತು ನಿಮಿಷ ಚೆನ್ನಾಗಿ ಅದನ್ನು ಬೇಯಿಸ್ಕೊಳ್ತೀನಿ. ನೀರೆಲ್ಲ ಆವಿಯಾಗಿ ಸ್ವಲ್ಪ ಗಟ್ಟಿ ಆಗ್ತಾ ಬರಬೇಕು, ಆವಾಗಲೇ ನಮಗೆ ಗ್ರೇವಿದು ಕನ್ಸಿಸ್ಟೆನ್ಸಿ ಚೆನ್ನಾಗಿ ಅನಿಸುತ್ತೆ ಮತ್ತು ಟೇಸ್ಟು ಕೂಡ ಚೆನ್ನಾಗಿ ಅನಿಸುತ್ತೆ. ಇವಾಗ ಇದು ತುಂಬಾ ನೀರಾಗಿ ಇದೆ, ಸೊ ಚೆನ್ನಾಗಿ ಬೇಯಲಿ. ಹಾಗೆ ನಾನು ಅಡುಗೆ ಮಾಡ್ತಾ ಅಪರೂಪಕ್ಕೆ ಆವಾಗ ಆವಾಗ ಕಿಟಕಿಯಿಂದ ಕಣ್ಣು ಹಾಯಿಸ್ತಾ ಇರ್ತೀನಿ. ನನಗೆ ಆವಾಗವಾಗ ಅಳಿಲು ಕಾಣಕ್ಕೆ ಸಿಗತ್ತೆ, ಹಾಗೆ ಪಾರಿವಾಳಗಳು, ಹಾಗೆ ಅಪರೂಪಕ್ಕೆ ಒಮ್ಮೊಮ್ಮೆ ಗೂಬೆ ಕೂಡ ಬರುತ್ತೆ, ಹಾಗೆ ಹದ್ದು ಎಲ್ಲವನ್ನು ನೋಡ್ತಾ ನೋಡ್ತಾ ನಾನು ಅಡುಗೆ ಮಾಡ್ಬೋದು. ನನಗಂತೂ ತುಂಬಾನೇ ಖುಷಿ ಈ ಒಂದು ಕಿಟಕಿ ಇರೋದ್ರಿಂದ. ಈಗ ಇದು ಸ್ವಲ್ಪ ಹೊತ್ತಾಯಿತು, ಇವಾಗ ನೋಡೋಣ. ಸ್ವಲ್ಪ ನೀರೆಲ್ಲ ಚೆನ್ನಾಗಿ ಆವಿಯಾಗಿದೆ ನೋಡಿ, ತಳ ಗಟ್ಟಿ ಆಗ್ತಾ ಇದೆ. ಸೊ ಈಗ ಒಂದ್ಸಲ ನೀಟಾಗಿ ಮತ್ತೊಮ್ಮೆ ಮಿಕ್ಸ್ ಮಾಡ್ಕೊಳ್ತೀನಿ. ಇದೇ ಪ್ರೋಸೆಸ್ಸನ್ನು ಫಾಲೋ ಮಾಡಿಬಿಟ್ಟು ಭಿಂಡಿ ಮಸಾಲ ಮಾಡಬಹುದು, ಪನೀರ್ ಮಸಾಲ ಮಾಡಬಹುದು. ಅಟ್ಲೀಸ್ಟ್ ನಾನು ಹಿಂಗೆ ಮಾಡೋದು. ಇವಾಗ ನೋಡಿ, ಕ್ಯಾಪ್ಸಿಕಮ್ ಏನು ಹುರಿದಿಟ್ಕೊಂಡಿದ್ನಲ್ಲ ಮುಂಚೆನೆ, ಅದನ್ನು ಇವಾಗ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಸಣ್ಣ ಉರಿಯಲ್ಲಿ ಒಂದು ಐದರಿಂದ ಆರು ನಿಮಿಷ ಇದನ್ನು ಬೇಯಿಸ್ಕೊಂಡ್ರೆ ಸಾಕು, ಯಾಕಂದ್ರೆ ಈಗಾಗಲೇ ಹುರಿದಿದ್ದಾಗಿದೆ ಅಲ್ವಾ ಕ್ಯಾಪ್ಸಿಕಮ್ಮು. ಲಾಸ್ಟ್ಗೆ ನೋಡಿ ನಾನು ಒಂದು ಸ್ವಲ್ಪ ಕಸೂರಿ ಮೇಥಿ ಹಾಗೆ ಕೊತ್ತಂಬರಿ ಸೊಪ್ಪು ಫ್ರೆಶ್ ಇತ್ತು ಇವತ್ತು, ಸೊ ಎಲ್ಲವನ್ನು ಹಾಕಿದ್ದಾಯಿತು. ನೀಟಾಗಿ ಇದನ್ನು ಮಿಕ್ಸ್ ಮಾಡಿ ಮುಚ್ಚಿ ಇಟ್ಕೊಂಡ್ಬಿಟ್ರೆ ರುಚಿ ರುಚಿಯಾದ ಕ್ಯಾಪ್ಸಿಕಮ್ ಮಸಾಲೆ ತಿನ್ನೋದಕ್ಕೆ ರೆಡಿ ಇದೆ. ನನ್ನ ಹತ್ರ ಪ್ರತಿದಿನ ಹಾಲಿಂದ ಕೆನೆ ಕಲೆಕ್ಟ್ ಮಾಡ್ತಾ ಇದ್ದೆ. ಈ ರೀಸೆಂಟಾಗಿ ತುಪ್ಪ ಮಾಡಿದ್ರಿಂದ ಕೆನೆ ಇರಲಿಲ್ಲ, ಇಲ್ದಿದ್ರೆ ಅದನ್ನು ಕೂಡ ಹಾಕ್ತೀನಿ. ಆವಾಗ ತುಂಬಾ ರಿಚ್ ಆಗಿ ಚೆನ್ನಾಗೇ ಬರುತ್ತೆ.
ಸೊ ಇವಾಗ ಸಂಜೆ ಆಗ್ತಾ ಇದೆ, ಸ್ಕೂಲಿಂದ ಮಗಳನ್ನು ಕರ್ಕೊಂಡು ಬಂದಿದ್ದಾಯಿತು. ಈಗ ನಾನು ನನ್ನ ನೂಲು ಚಾನಲ್ಗೋಸ್ಕರ ಏನಾದರೂ ಮಾಡೋಣ ಅಂತ ಬಂದೆ. ಸೊ ಒಂದು ಹಳೆ ಫಾರ್ಮಲ್ ಇತ್ತು, ಹಳೇದಲ್ಲ ಇದು ಆ್ಯಕ್ಚುಲಿ ತುಂಬ ಸಲ ಹಾಕಿರೋದಷ್ಟೇ, ತುಂಬ ಹಳೇದೇನಲ್ಲ. ಹಸ್ಬೆಂಡ್ಗೆ ಅದು ಯಾಕೋ ಬೇಡ ಅಂತ ಅನಿಸ್ತಂತೆ, ತಗೋ ನೀನೇನಾದರೂ ಮಾಡ್ಕೊ ಅಂತ ನನಗೆ ಕೊಟ್ಟರು. ಸೊ ನಾನು ಅದಕ್ಕೋಸ್ಕರನೇ ಕಾಯ್ತಾ ಇದ್ದವ್ರ ಹಾಗೆ ಎರಡು ಐಡಿಯಾಸ್ ಬಂತು ನನಗೆ. ಅವರು ನನಗೆ ಪ್ಯಾಂಟ್ ಕೊಟ್ಟ ತಕ್ಷಣನೇ ಎರಡು ಐಡಿಯಾ ಹೊಳಿತು ತಲೆಗೆ. ಸರಿ ಅದನ್ನೇ ಮಾಡೋಣ, ನೂಲು ಚಾನಲ್ಗೋಸ್ಕರ ಚೆನ್ನಾಗಿರತ್ತೆ ಅಂತ ಹೇಳಿ ಮಾಡಿದೆ. ಸೊ ಇಲ್ಲಿ ನಿಧಾನಕ್ಕೆ ಅದನ್ನೆಲ್ಲ ಸ್ಟಿಚ್ ಮಾಡ್ಕೊಳ್ತಾ ಇದ್ದೀನಿ. ಸ್ಕೂಲಿಂದ ಮಗಳನ್ನ ಕರ್ಕೊಂಡು ಬಂದಿದ್ದಾದ ನಂತರ ಅವಳಿಗೆ ಊಟ ಮಾಡಿಸ್ಬಿಟ್ಟು ಅವಳನ್ನ ಸ್ವಲ್ಪ ಹೊತ್ತು ಟಿ ವಿ ನೋಡ್ತಾಳೆ ಎನಿವೇಸ್ ಅವಳು. ತಕ್ಷಣ ಬಾ ಹೋಮ್ವರ್ಕ್ ಮಾಡೋಣ ಅಂದರೆ ಯಾವ ಮಕ್ಳಿಗೂ ಇಷ್ಟ ಆಗಲ್ಲ. ಅವ್ರಿಗೂ ಕೂಡ ನಮ್ಮ ಹಾಗೇನೆ ಎಂಟರ್ಟೈನ್ಮೆಂಟು ಮತ್ತು ರಿಲ್ಯಾಕ್ಸೇಷನ್ ಎರಡೂ ಬೇಕಾಗತ್ತೆ. ಸೊ ತುಂಬ ಪ್ರೆಷರ್ ಹಾಕೋದ್ರಲ್ಲಿ ಅರ್ಥ ಇಲ್ಲ ಮಕ್ಕಳಿಗೆ. ನನಗಂತೂ ಅದ ನಾನಂತೂ ಅದನ್ನೇ ಬಿಲೀವ್ ಮಾಡ್ತೀನಿ, ಬೇರೆಯವ್ರ ಬಗ್ಗೆ ನನಗೆ ಗೊತ್ತಿಲ್ಲ. ಸೊ ನಾನಿಲ್ಲಿ ನನ್ನ ಪಾಡಿಗೆ ಸ್ಟಿಚಿಂಗ್ ಎಲ್ಲ ಮಾಡಿಕೊಂಡು ನೋಡಿ ಇಲ್ಲಿ ಎರಡು ರೀತಿಯಾದ ಐಟಮ್ಸನ್ನು ರೆಡಿ ಮಾಡಿದೆ. ಒಂದು ಟೇಬಲ್ ಮ್ಯಾಟ್ ಥರ ಹೊಲ್ದಿದ್ದೀನಿ, ಹಾಗೆ ಇನ್ನೊಂದು ಕೈ ಚೀಲವನ್ನು ಹೊಲ್ದಿದ್ದೀನಿ. ಸೊ ಇದೆರಡು ಕೂಡ ನಮ್ಮ ನೂಲು ಕ್ರಿಯೇಷನ್ಸ್ ಚಾನಲಲ್ಲಿ ಇದೆ. ನೋಡೋ ಇಂಟ್ರೆಸ್ಟ್ ಇದ್ದವರು ಖಂಡಿತ ಅಲ್ಲಿ ಚೆಕ್ ಮಾಡಿ. ಈಗ ರಾತ್ರಿ ಆಯಿತು, ನಾನು ಚಪಾತಿ ಹಿಟ್ಟನ್ನು ಕಲಸಿದ್ನಲ್ಲ, ಇವಾಗ ಬಿಸಿ ಬಿಸಿಯಾಗಿ ಚಪಾತಿಯನ್ನು ಕೂಡ ಮಾಡ್ಕೊಳ್ತಾ ಇದ್ದೀನಿ. ಬಿಸಿ ಬಿಸಿ ಚಪಾತಿ ಜೊತೆಗೆ ಗ್ರೇವಿ ತಿನ್ನೋಕ್ಕೆ ತುಂಬಾ ಟೇಸ್ಟಿಯಾಗಿರುತ್ತೆ. ಒಂದೆರಡು ಪೀಸ್ ಈರುಳ್ಳಿ ಹಾಗೆ ಏನು ಸೌತೆಕಾಯಿ ಎಲ್ಲ ಇದ್ಬಿಟ್ರೆ ಸಾಕೇ ಸಾಕು ಅಂತ ನನಗಂತೂ ಅನಿಸುತ್ತೆ. ಸಿಂಪಲ್ಲಾಗಿ ಲೈಟಾಗಿ ಊಟ ಮಾಡಬಹುದು. ಈಗ ನಾನು ಇದಕ್ಕೊಂದಷ್ಟು ಚಾಟ್ ಮಸಾಲವನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಮಗಳಿಗೂ ಕೂಡ ಇವಾಗಲೇ ಹೋಮ್ವರ್ಕ್ ಎಲ್ಲ ಮಾಡಿಸಿ ಅವಳು ಕೂಡ ಇವಾಗ ಊಟಕ್ಕೆ ಕಾಯ್ತಾ ಇದ್ದಾಳೆ. ಮಧ್ಯಾಹ್ನ ಮಲ್ಗೋದು ಮಲ್ಗೋದಿಲ್ಲ ಇವಾಗ, ಹಾಗಾಗಿ ರಾತ್ರಿ ಬೇಗ ನಿದ್ರೆ ಬಂದ್ಬಿಡತ್ತೆ. ಲೈಕ್ ನಿದ್ರೆ ಬಂದಂಗೆ ಮಾಡ್ತಿರ್ತಾಳೆ. Nine thirty nine forty five ಅಂದರೆ ನಿದ್ದೆ ಮಾಡ್ತಾಳೆ. ಅದರಿಂದಾಗಿ ಬೆಳಗ್ಗೆ ಬೇಗ ಏಳಕ್ಕೂ ಕೂಡ ಸಾಧ್ಯ ಆಗುತ್ತೆ, ಇಲ್ದಿದ್ರೆ ಆಗೋದೇ ಇಲ್ಲ. ಸೊ ಇವಾಗ ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಡಿನ್ನರನ್ನು ಮಾಡ್ತಾ ಇದ್ದೀವಿ. ಇದಾಗಿತ್ತು ಇವತ್ತಿನ ಒಂದು ವ್ಲಾಗ್. ನಿಮ್ಗೆ ಹೇಗೆ ಅನಿಸ್ತು ಅನ್ನೋದನ್ನು ನನಗೆ ಕಾಮೆಂಟಲ್ಲಿ ತಿಳಿಸಿ. ಹಾಗೆ ಇನ್ನೊಂದು ಹೊಸ ವ್ಲಾಗ್ನೊಂದಿಗೆ ಭೇಟಿ ಆಗ್ತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಹಾಗೆ ಹೆಚ್ಚು ಹೆಚ್ಚು ಜನಕ್ಕೆ ಶೇರ್ ಮಾಡಿ. Thank you.
ನಿಮ್ಮನ್ನ ಯಾರು ಕೇಳಿದ್ರು ಸರ್ ನಿಮ್ಗೆ?